ಹಾಯ್ ಹಲೋ ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅನ್ಕೋತೀನಿ. ಇದು ಹುಣ್ಣಿಮೆ ದಿನದ ಬ್ಲಾಗ್ ನೋಡ್ರಿ. ಇವತ್ತು ಹೋಳ್ಗೆ ಮಾಡಾತಿದ್ದೆ, ಅದಕ್ಕೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಬ್ಲಾಗ್ ಸ್ಟಾರ್ಟ್ ಮಾಡೀವಿ ನೋಡ್ರಿ. ಈಗ ಅರ್ಧ ಕೆ ಜಿ ಬ್ಯಾಳಿನ ಸ್ವಲ್ಪ ಜಾಸ್ತಿ ನೀರು ಇಟ್ಕೊಂಡು ಕುದ್ಸಕ್ಕೆ ಹಾಕಿದ್ದೆ. ಬ್ಯಾಳಿನೂ ಎಲ್ಲ ಕುದ್ದಿತ್ತು ನೋಡ್ರಿ. ಕಡ್ಲೆಬೇಳೆ ಅರ್ಧ ಕೆ ಜಿ ತೊಗೊಂಡು ಜಾಸ್ತಿ ನೀರು ಇಟ್ಕೊಂಡು ಚಲೋ ಹೊತ್ತಿಗೆ ಕುದಿಸ್ಬೇಕು. ಬೇಳೆ ಚಲೋ ಹೊತ್ತಿಗೆ ಕುದ್ದು ಕಟ್ಟೆಲ್ಲ ಬಿಡಬೇಕು. ಅದಕ್ಕೆ ಬೇಳೆ ಎಲ್ಲನೂ ಕುದಿಸ್ಕೊಂಡಾಯ್ತು. ಒಂದು ಅರ್ಧ ಗಂಟೆ ಆಯ್ತು ಬೇಳೆ ಹಾಕಿ. ಬೇಳೆ ಎಲ್ಲನೂ ಕುದ್ದೇವು ನೋಡ್ರಿ. ಈಗ ಹೋಳ್ಗೆ ಮಾಡಾಕ ಹಿಟ್ಟು ನಾದಿಡಾತಿದ್ದೆ. ಅದಕ್ಕೆ ಗೋಧಿ ಹಿಟ್ಟು ಹಾಕಿ ಸಾನಿಸ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚಲೋ ಹೊತ್ತಿಗೆ ನಾದ್ಬೇಕು ನೋಡ್ರಿ. ಹಿಟ್ಟು ಚಲೋ ಹೊತ್ತಿಗೆ ಹದ ಬರಬೇಕು, ಆ ಥರ ಸ್ವಲ್ಪ ಅಳಸಿಗೆ ಚಲೋ ಹೊತ್ತಿಗೆ ನಾದಬೇಕು. ಹಿಟ್ಟು ಎಷ್ಟು ಚೆನ್ನಾಗಿರುತ್ತೋ ಹೋಳ್ಗೆನೂ ಅಷ್ಟು ಚಲೋ ಬರ್ತಾವೆ ನೋಡ್ರಿ. ಅದಕ್ಕೆ ಹಿಟ್ಟು ಸ್ವಲ್ಪ ನೆನಿಬೇಕು. ಅದಕ್ಕೆ ನಾದಿ ಒಂದು ಗಂಟೆ ತನಕ ನೆನೆಯಾಕೆ ಬಿಡ್ಬೇಕು. ಅದಕ್ಕೆ ಹಿಟ್ಟೆಲ್ಲನೂ ಚಲೋತ್ತಿಗೆ ನೆನಿಬೇಕು. ಅದಕ್ಕೆ ಸ್ವಲ್ಪ ಜಲ್ದಿನೇ ಹಿಟ್ಟು ನಾದಿಡ್ಬೇಕು ನೋಡ್ರಿ. ಅದು ಎಷ್ಟು ನೆನಿತದೋ ಅಷ್ಟು ಹೋಳ್ಗೆ ಚಲೋ ಆಕ್ಕಾವು. ಅದಕ್ಕೆ ಹಿಟ್ಟು ನಾದಿ ಇಟ್ಬಿಟ್ಟೆ, ಅದು ನೆನೀಲಿ. ಈ ಕಡೆ ಬ್ಯಾಳಿನೂ ಎಲ್ಲನೂ ಚಲೋತ್ತಿಗೆ ಕುದ್ದಿದ್ದು ನೋಡ್ರಿ. ಈಗ ಬ್ಯಾಳಿ ಕುದ್ದಿರೋದೆಲ್ಲ ತೆಗೆದು ಇದಕ್ಕೆ ಬೆಲ್ಲ ಕೂಡಿಸ್ಕೋಬೇಕು. ಚಲೋ ಹೊತ್ತಿಗೆ ಬ್ಯಾಳಿ ಕುದಿಸ್ಬೇಕು ನೋಡ್ರಿ, ಕಟ್ಟೆಲ್ಲ ಬಿಡಬೇಕು. ಇದು ಬ್ಯಾಳಿ ಕುದ್ದಿರೋದು ಕಟ್ಟನ್ನೇ ತೆಗೆದು ಸಾರು ಮಾಡ್ತೀವಿ. ಅದಕ್ಕೆ ಈಗ ಬ್ಯಾಳಿ ಎಲ್ಲನೂ ಅದನ್ನು ಒಂದು ಸಾನ್ಕಿ ಒಳಗೆ ಸೋಸ್ಕೊಂಬಿಡ್ಬೇಕು ಬ್ಯಾಳಿ. ಅದಕ್ಕೆ ಸೋಸ್ಕೊಂಡೆ ಬ್ಯಾಳಿ ಎಲ್ಲನೂ ಸೋಸ್ಕೊಂಡು ಈಗ ಇದಕ್ಕೆ ಬೆಲ್ಲ ಸೋ ಹಾಕ್ಕೊಂಡು ಹೂರಣ ಎಲ್ಲನೂ ರೆಡಿ ಮಾಡ್ಬೇಕು ನೋಡ್ರಿ. ಈ ಹೋಳ್ಗೆ ಕೆಲಸ ಅಂದ್ರೆ ಭಾಳ ಆಕ್ಕದ. ಅದಕ್ಕೆ ಮಧ್ಯಾಹ್ನನೇ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಎರಡು ಗಂಟೆಗೆಲ್ಲ ಬ್ಯಾಳೆ ಹಾಕಿ ಅಡ್ಗೆ ಚಾಲು ಮಾಡೀನಿ. ಹೋಳ್ಗೆ ಮಾಡೋದು ಸ್ವಲ್ಪ ಲೇಟ್ ಆಗ್ತದೆ, ಇದೆಲ್ಲ ಕೆಲಸ ಭಾಳ ಇರ್ತದೆ. ಹೋಳ್ಗೆ ಮಾಡೋದು ಈಸಿನೇ ಅನಿಸ್ತೈತಿ, ಆದರೆ ಇದ್ರೆಲ್ಲನೂ ರೆಡಿ ಮಾಡ್ಕೊಳ್ಳೋದೇ ಸ್ವಲ್ಪ ಕಷ್ಟ. ಅದಕ್ಕೆ ಸ್ವಲ್ಪ ಜಲ್ದಿನೇ ಎಲ್ಲ ಮಾಡ್ಕೊಂಬಿಟ್ರೆ ಈಸಿಯಾಗಿ ಹೋಳ್ಗೆನೂ ಮಾಡ್ಕೊಂಬಿಡ್ಬೋದು ನೋಡಿರಿ. ಹೋಳ್ಗೆ ಊಟ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ. ಪ್ರತಿ ಹೋ ಯಾವುದೇ ಒಂದು ವಿಶೇಷ ದಿನ ಆದ್ರೂ ನಮ್ಮ ಕಡೆ ಹೋಳ್ಗೆ ಮಾಡೇ ಮಾಡ್ತಾರೆ.
ಹೋಳ್ಗಿನೇ ಸ್ಪೆಷಲ್ ನೋಡಿರಿ. ಎಲ್ಲ ಹಬ್ಬಗಳಿಗೂ ನಮ್ಮ ಕಡೆ ಉತ್ತರ ಕರ್ನಾಟಕ ಕಡಲೆಬೇಳೆ ಹೋಳ್ಗಿನೇ ಮಾಡ್ತೀವಿ. ಇವತ್ತು ಹುಣ್ಣಿಮೆ ಇತ್ತಲ್ಲ, ಭಾರತ್ ಹುಣ್ಣಿಮೆ ಅಂತಾರೆ. ಪ್ರತಿಯೊಬ್ಬರ ಮನ್ಯಾಗೂ ಇವತ್ತು ಹೋಳ್ಗೆ ಮಾಡೇ ಮಾಡ್ತಾರೆ. ಎಷ್ಟೇ ಬಡ್ರು ಇದ್ರೂ ಇವತ್ತು ಹೋಳ್ಗೆ ಮಾಡ್ಕೊಂಡು ತಿನ್ಬೇಕಂತ, ಅದಕ್ಕೆ ಬಡ್ರು ಭಾರತ್ ಹುಣ್ಣಿಮೆ ಅಂತ ಅಂತಾರೆ ಇದಕ್ಕೆ. ಅದಕ್ಕೆ ಎಲ್ಲರೂ ಮನ್ಯಾಗೂ ಹೋಳ್ಗೆ ಮಾಡ್ತಾರೆ ನೋಡ್ರಿ ಇವತ್ತು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ನಾವು ಹೋಳ್ಗೆ ಮಾಡತ್ತೀವಿ. ಅದಕ್ಕೆ ಸ್ವಲ್ಪ ಮಧ್ಯಾಹ್ನ ರೆಸ್ಟ್ ಮಾಡಿಬಿಟ್ಟು ಮಲ್ಕೊಂಡು ಎದ್ಮೇಲೆ ಈಗ ಅಡ್ಗೆ ಮಾಡೋಕೆ ಸ್ಟಾರ್ಟ್ ಮಾಡೀನಿ. ಬ್ಯಾಳೆ ಎಲ್ಲನೂ ರೆಡಿ ಮಾಡ್ಕೊಂಡು ಅಡ್ಗೆ ಮಾಡ್ಕೊ ಎಲ್ಲ ಪೂರ್ತಿ ಅಡುಗೆ ಆಗ್ಬೇಕಂದ್ರೆ ಸಂಜೆ ಆಕ್ಕದ. ಅದಕ್ಕೆ ಇವಾಗಿಂದನೇ ಮಾಡಿದ್ರೆ ಅಷ್ಟೊತ್ತಿಗೆಲ್ಲನೂ ರೆಡಿ ಆಗ್ತದೆ ಸಂಜೆ ನೋಟ್ಲಿ ಅಂಥೇಳಿ ಮಾಡಿದೆ ನೋಡಿರಿ. ಈಗ ಅರ್ಧ ಕೆ ಜಿ ಬ್ಯಾಳೆ ಇತ್ತು, ಅದನ್ನೆಲ್ಲ ಬಸ್ಕೊಂಡು ಅದಕ್ಕೆ ಅರ್ಧ ಕೆ ಜಿ ಬೆಲ್ಲ ಹಾಕಿ ಇದನ್ನು ಸ್ವಲ್ಪ ಗಟ್ಟಿ ಆಗೋ ತನಕ ಕುದಿಸ್ಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಕುದಿಸ್ಕೊಂಡ್ಬಿಟ್ರೆ ಆಯ್ತು ನೋಡಿರಿ. ಅದು ಹೂರ್ಣನೂ ಈಗ ರೆಡಿ ಮಾಡ್ಕೋಬೇಕು. ಈಗ ಕಟ್ಟು ತಗೊಂಡಿದ್ವಿಯಲ್ಲ ಬ್ಯಾಳೆ ಕುದಿಸಿದ ನೀರು, ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು, ಅರಿಶಿನ ಉಪ್ಪು ಎರಡು ಹಾಕಿ ಚಲೋ ಹೊತ್ತಿಗೆ ಇದು ಕಟ್ಟು ಕುದಿಸ್ಕೋಬೇಕು ನೋಡಿರಿ. ಹಿಂಗೆ ಕುದಿಸ್ಕೊಂಡ್ರೆ ಸಾರು ರುಚಿ ಆಕ್ಕದ. ಅದಕ್ಕೆ ಈ ಹೂರ್ಣ ಅರಿಯೋ ತನಕ ಕಟ್ಟು ಕುದಿಯುತ್ತೆ ಅಂಥೇಳಿ ಈಗ ಕಟ್ಟೆಲ್ಲನೂ ಕುದಿಸ್ಕೊಳತ್ತೀನಿ. ಒಂದು ಕಡೆ ಕಟ್ಟು ಕುದಿಸ್ಕೊಳಕ್ಕಿಟ್ಟು ಈ ಕಡೆ ಗಟ್ಟಿಯಾಗಿ ಕುದಿಸ್ಕೊಂಡು ಇಟ್ಕೊಂಡಿಲ್ಲ ಬೆಲ್ಲ ಹಾಕಿ ಅದನ್ನು ಈಗ ಹೂರ್ಣ ಹರ್ಕೊಳತ್ತೀನಿ ನೋಡಿರಿ. ಈ ಥರ ಹೂರ್ಣ ಅರಿಯೋದು ಸಾನ್ಗಿ ಸಿಗ್ತೈತಲ್ಲ, ಅದ್ರೊಳಗೆ ಚಲೋತ್ಗೆ ಹರ್ಕೋಬೇಕು. ಒಂದು ಸರ್ತಿ ಅರ್ದ್ಬಿಟ್ರೆ ಸಣ್ಣಗೆ ರೆಡಿನೇ ಆಕ್ಕದ ಹೂರ್ಣ ಎಲ್ಲನೂ. ಮೊದಲೆಲ್ಲ ಕಲ್ಲೊಳಗೆ ಎರಡೆರಡು ಸರ್ತಿ ಅರಿತಿದ್ವಿ, ಈಗೇನು ಪ್ರಾಬ್ಲಮ್ ಇಲ್ಲ, ಈಗ ಜಲ್ದಿನೇ ಅರ್ದು ಬಿಡ್ಬೋದು ನೋಡಿರಿ. ಒಬ್ಬರೇ ಎಲ್ಲನೂ ಮಾಡ್ಕೋಬೋದು. ಮೊದಲಾದ್ರೆ ಇಬ್ಬರು ಮೂರು ಜನ ಸೇರಿ ಹೋಳ್ಗೆ ಮಾಡ್ತಿದ್ರು, ಈಗೇನು ಒಬ್ಬೊಬ್ಬರೇ ಮಾಡ್ಕೊಂಡು ಬಿಡ್ಬೋದು. ಈ ಥರ ಹೊಟ್ಟು ಹೂರ್ಣನೂ ಹರ್ಕೊಂಡೆ ನೋಡಿರಿ. ಈ ಥರ ಸಣ್ಣ ಆಗೈತೆ ಹೂರ್ಣ ಎಲ್ಲನೂ, ಸಾಫ್ಟಾಗಿ ಸಣ್ಣ ಆಯ್ತು ಪೂರ್ತಿ ಹೂರ್ಣ ಅರಿಯೋದು ಎಲ್ಲ ಹೂರ್ಣ ರೆಡಿ ಆಯ್ತು ನೋಡಿರಿ. ಅಷ್ಟು ಹೂರ್ಣನ ಅರ್ದೆ. ಇದು ಕಟ್ಟು ಚಲೋತ್ತಿಗೆ ಕುದಿಸಿ ಇಟ್ಕೊಳತ್ತೀನಿ. ಕಟ್ಟು ಚಲೋತ್ತಿಗೆ ಕುದಿಬೇಕು, ಬರೋತನ ಕುದಿಸ್ಬೇಕಿದು. ಬ್ಯಾಳೆ ಕಟ್ಟನ್ನು ಕುದಿಸಿ ಸೈಡಿಗೆ ಎತ್ತಿಟ್ಕೋತೀನಿ. ಈಗ ಹೋಳ್ಗೆ ಎಲ್ಲನೂ ಮಾಡ್ಬೇಕು ನೋಡಿರಿ. ಅದಕ್ಕೆ ಹಿಟ್ಟನ್ನು ನೆನೆದಿತ್ತು, ನಾದಿ ಒಂದು ಗಂಟೆ ತನಕ ನೆನೆ ಇಟ್ಟಿದ್ದೆ. ಅದನ್ನ ಹಿಟ್ಟನ್ನು ಚಲೋತ್ತಿಗೆ ನೆನೆದಿತ್ತು ನೋಡಿರಿ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕಿ ಅದನ್ನು ಚಲೋತ್ತಿಗೆ ನಾದ್ಕೋಬೇಕು ನೋಡಿರಿ. ಹಿಟ್ಟೆಲ್ಲನೂ ಸಾಫ್ಟ್ ಆಗುವಾಗ ನಾದ್ಕೋಬೇಕು. ಹಿಟ್ಟು ಸ್ಮೂತಾಗಿ ಚಲೋತ್ತಿಗೆ ರೆಡಿ ಆಗಿತ್ತು. ಈಗ ಹೋಳ್ಗಿನೂ ಮಾಡೋಕೆ ಸ್ಟಾರ್ಟ್ ಮಾಡಿದೆ ನೋಡಿರಿ.
ಹೋಳ್ಗೆ ಮಾಡೋದಂತೂ ಭಾಳ ಈಜಿನೇ ಅನಿಸ್ತೈತಿ. ಅದು ಫಸ್ಟಿಗೆ ಮಾಡೋರಿಗೆ ಸ್ವಲ್ಪ ಟಫ್ ಅನಿಸ್ತೈತೆ ಅಷ್ಟೇ. ಹೋಳ್ಗೆ ತಿನ್ನೋಕೆ ಎಷ್ಟು ಇಷ್ಟನೋ ಅಷ್ಟೇ ಮಾಡೋಕ್ಕೂ ಇಷ್ಟ ನೋಡಿರಿ ನನಗೆ. ರೊಟ್ಟಿ ಮಾಡೋಕ್ಕಿಂತ ಈ ಥರ ಹೋಳ್ಗೆ ಮಾಡೋಕೆ ಇಷ್ಟ ಆಕ್ಕದ ನನಗೆ. ಈಗ ಹೋಳ್ಗಿನ ಮಾಡೋಕೆ ಸ್ಟಾರ್ಟ್ ಮಾಡಿ ಹಿಟ್ಟು ಸಾಫ್ಟಾಗಿ ನಾದಿತ್ತಲ್ಲ, ನೆನೆದಿತ್ತು, ಅದನ್ನು ತೊಗೊಂಡು ಅದನ್ನು ಅಚ್ಚು ಮಾಡ್ಕೊಂಡು ಅದ್ರೊಳಗೆ ಸ್ವಲ್ಪ ಹೂರಣ ಅರ್ದಿದ್ವಲ್ಲ, ಆ ಹೂರಣ ಒಳಗೆ ಸ್ಟಫ್ ಮಾಡಿ ಚಪಾತಿ ಥರ ಲಟ್ಸೋದು. ಈ ತಗಡೊಳಗೆ ಮಾಡಿದ್ರೇ ಈಜಿ ಅನಿಸ್ತೈತಿ. ತಗಡೊಳಗೆ ಮಾಡಿದ್ರೆ ಎತ್ತಿ ಹಾಕೋಕ್ಕೂ ಈಜಿ ಆಕ್ಕದ ನೋಡಿರಿ, ಹರಿಯೋದಿಲ್ಲ ಹೋಳ್ಗೆ ಎಲ್ಲನೂ. ಅದಕ್ಕೆ ತಗಡು ಮೇಲೆ ಮಾಡ್ತೀನಿ ನಾನು, ಇದೇ ಈಜಿ ಅನಿಸ್ತೈತಿ. ಈಗ ಎಲ್ಲನೂ ಚಪಾತಿ ಥರ ಎಲ್ಲ ಕಡೆ ಚಂದ ಹೊತ್ತಿಗೆ ಲಟ್ಟಿಸಿ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಬಿಟ್ರೆ ಸಾಫ್ಟಾಗಿರೋ ಸೂಪರ್ ಟೇಸ್ಟಿಯಾಗಿರೋ ಹೋಳ್ಗೆ ರೆಡಿನೂ ಆಕ್ಕಾವು. ಬಿಸಿ ಬಿಸಿ ಹೋಳ್ಗೆ ತುಪ್ಪ ಹಾಕೊಂಡು ತಿಂದ್ರೆ ಸೂಪರಾಗಿರ್ತೈತಿ. ಆದರೆ ಜಾಸ್ತಿ ಹೊತ್ತು ಮಾಡೋಕೆ ಕಷ್ಟ ಅನಿಸ್ತೈತಿ. ಒಂದು ಅರ್ಧ ಕೆ ಜಿ ಹಾಕಿದ್ದೆ ಅಷ್ಟೇ. ಈಗ ಹೋಳ್ಗಿನೂ ಎಲ್ಲನೂ ರೆಡಿ ಆಗತ್ತು ನೋಡಿರಿ. ಯಾರ್ಯಾರಿಗೆಲ್ಲ ಹೋಳ್ಗೆ ಅಂದರೆ ಇಷ್ಟ ಕಮೆಂಟ್ ಮಾಡಿರಿ. ನನಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಹೋಳ್ಗಿಗಿಂತ ನನಗೆ ಕಟ್ಟಿನ ಸಾರು ಅಂದ್ರೇ ಭಾಳ ಇಷ್ಟ. ಈ ಕಟ್ಟಿನ ಸಾರು ಮಾಡೋಕ್ಕೋಸ್ಕರನೇ ನಾನು ಬ್ಯಾಳೆ ಹಾಕೋದು. ನಮ್ಮ ಮನ್ಯಾಗ ಎಲ್ಲರೂ ಸ್ವೀಟ್ ತಿಂತಾರೆ, ಆದ್ರೆ ನನಗೆ ಅಷ್ಟು ಇಷ್ಟ ಆಗಲ್ಲ. ಹೋಳ್ಗೆ ಮಾಡಾತಿದ್ದೆ ಮಧ್ಯಾಹ್ನ, ಹೋಳ್ಗೆ ಮೂರು ಗಂಟೆ ಅನ್ನೋಟ್ಲೆ ಹೋಳ್ಗೆ ಮಾಡಾತಿದ್ದೆ ನೋಡಿರಿ. ಮೊದಲೇ ಹೋಳ್ಗೆ ಎಲ್ಲನೂ ಮಾಡಿಟ್ಟು ಆಮೇಲೆ ಸಾರು ಎಲ್ಲ ಸಾರು ಅನ್ನ ಎಲ್ಲನೂ ಮಾಡ್ಬೇಕಂಥೇಳಿ ಮೊದಲು ಈ ಹೋಳ್ಗೆ ಕೆಲಸ ಎಲ್ಲನೂ ಮುಗಿಸ್ಬೇಕಂಥೇಳಿ ಮೊದಲು ಹೋಳ್ಗೆ ಮಾಡಾತಿದ್ದೆ ನೋಡಿರಿ. ಇದೇ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತದೆ, ಅದಕ್ಕೆ ಹೋಳ್ಗೆ ಒಂದು ಮೊದ್ಲು ಮಾಡಿಬಿಟ್ರೆ ಆಮೇಲೆ ಅನ್ನ ಸಾರು ಎಲ್ಲನೂ ಮಾಡ್ಕೊಳಕ್ಕೆ ಬರ್ತೈತಿ. ಅದಕ್ಕೆ ಈಗ ಹೋಳ್ಗೆ ಎಲ್ಲನೂ ಮಾಡಿಬಿಡೋಣ. ಈಗ ಕೆಳಗೆ ಕುತ್ಕೊಂಡು ಮಾಡಾತೀನಿ ನೋಡಿರಿ ಹೋಳ್ಗೆ. ನಿಂತು ಮಾಡಿ ಮಾಡಿ ಸ್ವಲ್ಪ ಕಾಲು ಭಾಳ ಬ್ಯಾನ್ ಆಗತ್ತಿದ್ದು, ಅದಕ್ಕೆ ಕೆಳಗೆ ಕುತ್ಕೊಂಡೆ ಮಾಡ್ಬೇಕಂತ ಹೇಳಿ ಗ್ಯಾಸ್ ಎಲ್ಲನೂ ತೆಳಗೆ ತೊಗೊಂಡೆ ಬಿಟ್ಟು ತೊಗೊಂಡು ಈಗ ಕೆಳಗೆ ಕುತ್ಕೊಂಡು ಮಾಡ್ಬೇಕಂತ ಹೇಳಿ ಮಾಡಾತೀನಿ. ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಕಾಲು ಭಾಳ ಬ್ಯಾನ್ ಆಗತ್ತಾವು. ಅಷ್ಟು ಹೋಳ್ಗೆ ಮಾಡೋಟ್ರೆ ಭಾಳ ಲೇಟ್ ಆಕ್ಕದ, ಸ್ವಲ್ಪ ಟೈಮ್ ಬೇಕಾಗ್ತದೆ ಹೋಳ್ಗೆ ಎಲ್ಲನೂ ಆಗ್ಬೇಕಂದ್ರೆ. ಅದಕ್ಕೆ ಕೆಳಗೆ ಕುತ್ಕೊಂಡೆ ಸಾವಕಾಶ ಮಾಡ್ಬೇಕಂತ ಹೇಳಿ ಈಗ ತೆಳಗೆಲ್ಲನೂ ತೊಗೊಂಡು ತೆಳಗೆ ಕುತ್ಕೊಂಡೆ ಮಾಡಾತೀನಿ ನೋಡಿರಿ.
ಈಗ ಅಷ್ಟು ಹೋಳ್ಗೆನೂ ಮಾಡಿದೆ ನೋಡಿರಿ. ಒಟ್ಟು ಹೋಳ್ಗೆ ಮಾಡೋದೆಲ್ಲ ಆಯ್ತು. ಇನ್ನು ಸಾರು ಒಂದು ಮಾಡಬೇಕು. ಅದಕ್ಕೆ ಬ್ಯಾಳೆ ಕಟ್ಟೆಲ್ಲನೂ ಕುದಿಸ್ಕೊಂಡಿದ್ವಲ್ಲ, ಆ ಬ್ಯಾಳೆ ಕಟ್ಟು ಎಲ್ಲ ಚಲೋ ಹೊತ್ತಿಗೆ ಕುದಿಸ್ಕೊಂಡು ಸೈಡಿಗೆ ತೆಗೆದಿಟ್ಕೊಂಡಿದ್ದೆ. ಈಗ ಇದನ್ನೇ ಸ ಒಗ್ಗರಣೆ ಹೊಡಿಬೇಕು ನೋಡಿರಿ. ಇದೇ ಕಟ್ಟಿನ ಸಾರು ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಈ ಸಾರು. ಹೋಳ್ಗೆ ನನಗೆ ಇಷ್ಟ ಆಗೋದಿಲ್ಲ, ಸ್ವೀಟ್ ಜಾಸ್ತಿ ತಿನ್ನೋದಿಲ್ಲ. ಈ ಕಟ್ಟಿನ ಸಾರು ತಿನ್ನೋಕ್ಕೋಸ್ಕರನೇ ಹೋಳ್ಗೆ ಮಾಡ್ತೀನಿ ನಾನಂತೂ. ಈ ಸಾರು ಅಂದ್ರೆ ನನಗೆ ಭಾಳ ಇಷ್ಟ. ಅದಕ್ಕೆ ಈ ಸಾರು ಹೆಂಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ. ಈಗ ಮೊದಲನೇದಾಗಿ ಹಸಿ ಕೊಬ್ಬರಿ ತೊಗೊಳತ್ತೀನಿ. ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ, ಇವು ಮೂರೂ ಮಿಕ್ಸಿ ಜಾರ್ ಒಳಗೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು ನೋಡಿರಿ. ಸಣ್ಣಗೆ ರುಬ್ಬಾರ್ದು. ಬೇಕಂದ್ರೆ ಕಲ್ಲೊಳಗೂ ಜಜ್ಜಿದ್ರೆ ನಡೀತದೆ. ಕಲ್ಲೊಳಗೆ, ಕಡ್ಬದ ಕಲ್ಲೊಳಗೆ ಜಜ್ಜಿ ಮಾಡ್ತಾರೆ, ಆದರೆ ಸ್ವಲ್ಪ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡೆ ನಾನು. ಈಗ ಸ್ವಲ್ಪ ಬೆಳ್ಳುಳ್ಳಿ ಮಿಕ್ಸಿ ಜಾರ್ ಒಳಗೆ ಹಾಕ್ಕೊಂಡೆ. ಇನ್ನೊಂದು ಸ್ವಲ್ಪ ಕಲ್ಲೊಳಗೆ ಸ್ವಲ್ಪ ಜಜ್ಜಾತೀನಿ. ಸ್ವಲ್ಪ ಜಜ್ಜಿ ಒಗ್ಗರ್ಣೆ ಒಳಗೆ ಹಾಕ್ಕೊಳ್ಳೋದು. ಈಗ ಒಗ್ಗರ್ಣೆ ಹಾಕ್ಕೊಳಕ್ಕೆ ಈಗ ಒಂದು ಬೊಗೋನಿನೂ ಇಟ್ಕೊಂಡಿನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಒಂದು ಎರಡು ಮೂರು ಎರಡು ಮೂರು ಸ್ಪೂನ್ ಆಗಟ್ಟ ಎಣ್ಣೆ ಹಾಕ್ಕೊಂಡೆ. ಎಣ್ಣೆ ಸ್ವಲ್ಪ ಕಾಯ್ಬೇಕು ರೀ. ಎಣ್ಣೆ ಕಾಯ್ದ್ಮ್ಯಾಗ ಈಗ ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಳತ್ತೀನಿ. ಸಾಸ್ವೆ ಹಾಕ್ಕೊಂಡು ಸ್ವಲ್ಪ ಚಟಪಟೆ ಅನ್ನಲಿ ಅದು. ಚಟಪಟ ಅಂದಮೇಲೆ ಆಮೇಲೆ ಜೀರಿಗೆ ಹಾಕ್ಕೋಬೇಕು. ಸಾಸ್ವೆ ಜೀರಿಗೆ ಎರಡು ಹಾಕ್ಕೊಂಡು ಆಮೇಲೆ ಜಜ್ಜಿಟ್ಕೊಂಡಿದ್ವಲ್ಲ ಆ ಬೆಳ್ಳುಳ್ಳಿನೂ ಹಾಕ್ಕೋಬೇಕು. ಈಗ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಆಗಲಿ ಅದು. ಫ್ರೈ ಆದಮೇಲೆ ಅದಕ್ಕೆ ಮತ್ತೆ ಸ್ವಲ್ಪ ಕರ್ಬೇವು ಹಾಕ್ಕೋಬೇಕು. ಫ್ರೆಶ್ ಕರ್ಬೇವು ಹಾಕ್ಕೊಂಡು ಸ್ವಲ್ಪ ಎಲ್ಲನೂ ಮಿಕ್ಸ್ ಮಾಡಿ ಆಮೇಲೆ ಈಗ ರುಬ್ಕೊಂಡಿದ್ವಲ್ಲ ಹಸಿ ಕೊಬ್ಬರಿ ಮತ್ತು ಕೊತ್ತಂಬರಿ, ಸ್ವಲ್ಪ ಬೆಳ್ಳುಳ್ಳಿ ಈ ಮಿಕ್ಸಿ ಒಳಗೆ ರುಬ್ಕೊಂಡಿದ್ದು ಅದನ್ನು ಇದಕ್ಕೆ ಒಗ್ಗರ್ಣೆಗೆ ಹಾಕ್ಬೇಕು ನೋಡಿರಿ. ಹಾಕಿ ಇದನ್ನೆಲ್ಲ ಚಲೋ ಹೊತ್ತಿಗೆ ಫ್ರೈ ಆಗ್ಬೇಕು ಎಣ್ಣೆ ಒಳಗೆ. ಈ ಎಣ್ಣೆ ಒಳಗೆ ಚಲೋ ಹೊತ್ತಿಗೆ ಫ್ರೈ ಆದಮೇಲೆ ಸ್ವಲ್ಪ ಇದಕ್ಕೆ ಅರ್ಶಿಣ ಪುಡಿನ ಹಾಕಿ ಫ್ರೈ ಮಾಡಬೇಕು.
ಇದು ಎಣ್ಣೆಯಾಗ ಚಲೋತ್ಗೆ ಫ್ರೈ ಆಗಬೇಕು. ಇದು ಕೊಬ್ಬರಿ, ಹಸಿದು ಕೊತ್ತಂಬರಿ ಎಲ್ಲ ಹಾಕಿರ್ತಿದ್ವಲ್ಲ, ಅದು ಒಟ್ಟನ್ನು ಚಲೋತ್ಗೆ ಎಣ್ಣೆ ಒಳಗೆ ಫ್ರೈ ಆದಮೇಲೆ ಸ್ವಲ್ಪ ಅರ್ಶಿಣ ಪುಡಿ ಮತ್ತು ಖಾರ ಹಾಕ್ಕೊಂಡು, ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು ಸ್ವಲ್ಪ ಖಾರ ಹಾಕ್ಕೊಂಡು, ಈಗ ಕಟ್ಟ ಕುದಿಸ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕಿ ಒಗ್ಗರಣೆ ಹೊಡೆದ್ಬಿಟ್ರೆ ಆಯಿತು. ಈಗ ಸ್ವಲ್ಪ ಮೊದಲು ಹಾಕಿ ಆಮೇಲೆ ಇದು ಅಷ್ಟು ಕಟ್ಟನ್ನು ಇದಕ್ಕೆ ಸೇರಿಸ್ಬಿಡೋದು ಒಗ್ಗರಣೆಗೆ. ಈ ಥರ ಸಾರು ಮಾಡಿಬಿಟ್ರೆ ಸೂಪರಾಗಿರ್ತೈತೆ ನೋಡಿರಿ ಕಟ್ಟಿನ ಸಾರು. ಇದ್ರ ಮುಂದೆ ಯಾವ ಸಾರು ರುಚಿನೇ ಹತ್ತಲ್ಲ, ಅಷ್ಟು ಟೇಸ್ಟಿಯಾಗಿರ್ತದೆ ಕಟ್ಟಿನ ಸಾರು. ಹೋಳ್ಗೆ ಮಾಡಿದಾಗ ಮಾತ್ರ ಮಾಡೋದು ಇದು ಸಾರು, ಅದಕ್ಕೆ ಭಾರಿ ಟೇಸ್ಟಿಯಾಗಿರ್ತದೆ. ನಮಗಂತೂ ಎಲ್ಲರಿಗೂ ಭಾಳ ಇಷ್ಟ ನೋಡಿರಿ. ಇದನ್ನು ಸ್ವಲ್ಪ ಮ್ಯಾಗ ಮುಚ್ಚಿಬಿಟ್ಟು ಸ್ವಲ್ಪ ಉಪ್ಪು ಎಷ್ಟು ರುಚಿಗೆ ಬೇಕು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕಿ ಕುದಿಸ್ಬಿಟ್ರೆ ಕಟ್ಟಿನ ಸಾರು ರೆಡಿ ಆಯ್ತು ನೋಡಿರಿ. ಈಗ ಸಾರು ಮತ್ತು ಹೋಳ್ಗೆ ಎರಡೂ ರೆಡಿ ಆದವು. ಮತ್ತು ಅನ್ನನೂ ಮೊದಲೇ ಮಾಡಿಟ್ಟಿದ್ದೆ ನಾನು, ಮಧ್ಯಾಹ್ನ ಅನ್ನ ಮಾಡಿದ್ದೆ. ಅದಕ್ಕೆ ಈಗ ಹಪ್ಪಳನೂ ಕರ್ಕೊಳತ್ತೀನಿ ನೋಡಿರಿ. ಹೋಳ್ಗೆ ಅಂದಮೇಲೆ ಹಪ್ಪಳ ಸಂಡ್ಗೆ ಇವೆರಡನ್ನೂ ಕರಿದ್ರೇ ಹಬ್ಬ ಅನಿಸ್ತೈತಿ. ಅದಕ್ಕೆ ಹೋಳ್ಗೆ ಜೊತೆ ಹಪ್ಪಳನೂ ಕರಿಯತ್ತಿದ್ವಿ. ಹೋಳ್ಗೆ ಊಟ ಅಂದಮೇಲೆ ಎಲ್ಲ ಥರ ವೆರೈಟಿ ಅಡ್ಗೆನೂ ಇರಬೇಕು. ಒಂದೇ ಥರ ತಿಂದು ದಿನಾನೂ ಬೇಸ್ರ ಆಗಿರ್ತೈತಿ. ಹಬ್ಬ ಮತ್ತು ವಿಶೇಷ ದಿನಗಳಿಗೆ ಮಾತ್ರ ಹಿಂಗೆ ಮಾಡ್ಕೊತಿರ್ತೀವಿ. ಈಗ ಹಪ್ಪಳ ಸಂಡ್ಗೆ, ಸಾಬುದಾನಿ ಹಪ್ಪಳ ಮತ್ತು ಸಂಡ್ಗೆ ಇವೆಲ್ಲನೂ ನಾನೇ ಮನ್ಯಾಗೆ ಮಾಡಿದ್ದೆ ನೋಡಿರಿ. ಅವೆಲ್ಲನೂ ಹಪ್ಪಳ ಎಲ್ಲನೂ ಕರಿದು ಈಗ ಎಲ್ಲ ಅಡ್ಗೆನೂ ರೆಡಿ ಆಗೈತಿ. ಈಗ ಹೋಳ್ಗೆ ಇಷ್ಟು ಹೋಳ್ಗೆ ಎಲ್ಲನೂ ಮಾಡಿದ್ದಾಗೈತೆ ನೋಡಿರಿ. ಈಗ ಕಂಪ್ಲೀಟಾಗಿ ಎಲ್ಲ ಅಡ್ಗೆನೂ ರೆಡಿ ಆಯಿತು. ಇನ್ನೇನು ಊಟ ಮಾಡೋದು ಅಷ್ಟೇ ನೋಡಿರಿ. ಈಗ ಸಂಜೆ ಆರು ಆರೂವರೆ ಅನ್ನೋಷ್ಟರಲ್ಲಿ ಎಲ್ಲ ಅಡ್ಗೆನೂ ರೆಡಿ ಆಗಿತ್ತು. ಇಷ್ಟೆಲ್ಲ ಹೋಳ್ಗೆ ಮತ್ತು ಸಾರು ಮತ್ತು ಹಪ್ಪಳ ಸಂಡ್ಗೆ ಕರಿದ್ನೆಲ್ಲ ಅದು ಎಲ್ಲನೂ ಈಗ ಎಲ್ಲನೂ ರೆಡಿ ಆಯ್ತು ನೋಡಿರಿ. ರೈಸ್ ಅಂತೂ ಮೊದಲೇ ಮಾಡಿದ್ದೆ. ಅಷ್ಟು ಅಡ್ಗೆನೂ ರೆಡಿ ಮಾಡಿಟ್ಬಿಟ್ಟು ಇನ್ನು ಸಂಜೆಲ್ಲ ಆಗಿತ್ತು. ಸ್ವಲ್ಪ ಫ್ರೆಶ್ ಅಪ್ ಆಗಬೇಕಾಗಿತ್ತು ನಾನು. ಮಧ್ಯಾಹ್ನದಿಂದ ಅಡ್ಗೆ ಮಾಡೋದೇ ಆಗೋಯ್ತು. ಇಷ್ಟೆಲ್ಲ ಮಾಡೋಟ್ಲೆ ಪೂರ್ತಿ ಸುಸ್ತೇ ಆಗೋಯ್ತು. ಎಲ್ಲ ರೆಡಿನೂ ಆಯಿತು ಅಡ್ಗೆ. ಈಗ ಸಾಯಂಕಾಲ ಏಳು ಗಂಟೆ ಹೊತ್ತಾಗಿತ್ತು. ಈಗ ಬುದ್ಧರ ಮುಂದೆಲ್ಲನೂ ದೀಪ ಹಚ್ಚಬೇಕು. ನಾವು ಹುಣ್ಣಿಮೆ ದಿನವೇ ವಿಶೇಷವಾಗಿ ಪೂಜೆ ಮಾಡೋದು. ಬೆಳಗ್ಗೆನೇ ಎಲ್ಲ ಮೂರ್ತಿ ಎಲ್ಲನೂ ಕ್ಲೀನ್ಗೆ ಪೀತಾಂಬರಿ ಹಚ್ಚಿ ತೊಳೆದು ಪೂಜೆ ಎಲ್ಲನೂ ಮಾಡಿದ್ದೆ. ಈಗ ದೀಪ ಹಚ್ಚಿಬಿಟ್ಟು ಪ್ರೇಯರ್ ಮಾಡಬೇಕು. ಅದಕ್ಕೆ ಟಿ ವಿನೂ ಎಲ್ಲನೂ ಟಿ ವಿ ಬಂದ್ ಮಾಡಿಬಿಟ್ಟೆ. ಟಿ ವಿ ನೋಡತ್ತಿದ್ರು, ಅದಕ್ಕೆ ಟಿ ವಿ ಬಂದ್ ಮಾಡಿ ಇನ್ನು ಪ್ರೇಯರ್ ಎಲ್ಲ ಮಾಡ್ತೀನಿ ನೋಡಿರಿ.
ಓಕಾಸಂ भन्ते तिशरणेन ಪಂಚಶೀಲಂ ධම්මං
ධම්මං යාචාමි.
අනුග්‍රහං ත්වා සීලං දේතේමි භන්තේ.
අනුග්‍රහ කତ୍වා සීලං දේතේමි භන්තේ.
ဒ ුතියම්පි ඕකාස අහං භන්තේ තිසරණේන සද්ධින් පංචශීලං ධම්මං යාචාමි අනුග්‍රහං තේ.
දුතියම්පි ඕකාස අහං භන්තේ තිසරණේන සද්ධින් පංචශීලං ධම්මං යාචාමි. අනුග්‍රහං තේ. නමෝ තස්ස භගවතෝ අරහතෝ සම්මා සම්බුද්දස්ස.
නමෝ තස්ස භගවතෝ අරහතෝ සම්මා සම්බුද්දස්ස.
නමෝ ಶರಣಂ ගච්ඡාමි.
නමෝ ಶರಣං ගච්ඡාමි. තතියම්පි බුද්ධං සරණං ගච්ඡාමි.
තතියම්පි බුද්ධං ಶರಣಂ ගච්ඡාමි.
තතියම්පි ධම්මං සරණං ගච්ඡාමි.
තතියම්පි ධම්මං ಶರಣಂ ගච්ඡාමි.
තතියම්පි සංඝං සරණං ගච්ඡාමි.
තතියම්පි සංඝං ಶರಣಂ ගච්ඡාමි.
ಈಗೆಲ್ಲ ಪ್ರೇಯರ್ ಎಲ್ಲನೂ ಮಾಡಿದೆ ನೋಡಿರಿ. ಈ ಥರ ಪ್ರೇಯರ್ ಮಾಡೋದ್ರಿಂದ ಮನ್ಸಿಗೆ ಎಷ್ಟೋ ಶಾಂತಿ ಸಿಗ್ತೈತಿ. ಪ್ರೇಯರ್ ಎಲ್ಲ ಮಾಡುವಷ್ಟರಲ್ಲಿ ಕರೆಂಟೇ ಹೋಗ್ಬಿಟ್ಟಿತ್ತು. ಕರೆಂಟ್ ಹೋಯ್ತು, ಅದಕ್ಕೆ ಕ್ಯಾಂಡಲ್ ಹಚ್ಚಿದ್ವಿ. ಪ್ರೇಯರ್ ಎಲ್ಲ ಮಾಡಿದ್ಮೇಲೆ ಮನಸ್ಸು ಎಷ್ಟೋ ಹಗುರವಾಗಿ ಅನಿಸ್ತೈತಿ, ಶಾಂತ ಅನಿಸ್ತೈತಿ. ಈಗ ಹೊರಗೆ ಬಂದು ನೋಡಿಷ್ಟ್ರಿಗೆ ಎಲ್ಲ ಕರೆಂಟೇ ಹೋಗಿತ್ತು. ಅದಕ್ಕೆ ಹೊರಗೆ ಬಂದು ಸ್ವಲ್ಪ ಕೂತ್ಕೊಂಡಿದ್ದೆ. ಇವತ್ತು ಹುಣ್ಣಿಮೆ ಎಲ್ಲ ಬೆಳದಿಂಗಳೆಲ್ಲ ಬಿದ್ದಿತ್ತು. ಅದಕ್ಕೆ ಚಂದ್ರನ ನೋಡ್ಕೋತ ಸುಮ್ಮನೆ ಕೂತಿದ್ವಿ. ಹೊರಗೆ ಕೂತ್ಕೊಳ್ಳೋದೇ ಒಂದು ಚಂದ ಅನಿಸ್ತೈತಿ ಕರೆಂಟ್ ಹೋದ್ಮೇಲೆ. ಅದಕ್ಕೆ ನಮ್ಮ ಅಮ್ಮನ ಕೂಡ ಮಾತಾಡ್ಕೋತ ಸುಮ್ಮ ಕೂತಿದ್ವಿ ನೋಡಿರಿ. ಹುಣ್ಣಿಮೆ ದಿನ ಚಂದ್ರನ ನೋಡೋದೇ ಒಂದು ಖುಷಿ. ಹಂಗೆ ಚಂದ್ರನ ನೋಡ್ಕೋತ ಕೂತಿದ್ವಿ. ಆಮೇಲೆ ಕರೆಂಟು ಬಂತು. ಕರೆಂಟ್ ಬಂದಮೇಲೆ ಎಂಟು ಎಂಟೂವರೆಗೆಲ್ಲ ಊಟನೂ ಮಾಡತ್ತೀವಿ ನೋಡಿರಿ. ಹೋಳಿಗೆ ಸಾರು ಮತ್ತು ಹಪ್ಪಳ ಎಲ್ಲನೂ ಹಾಕ್ಕೊಂಡು ಊಟನೂ ಸ್ಟಾರ್ಟ್ ಮಾಡೀವಿ ನೋಡಿರಿ. ಈ ಥರ ಹಬ್ಬದ ಅಡುಗೆ ಮಾಡ್ಕೊಂಡು ಇವತ್ತು ಊಟ ಮಾಡಿದ್ವಿ. ಇದಾಗಿತ್ತು ನಮ್ಮ ಹುಣ್ಣಿಮೆ ದಿನದ ಬ್ಲಾಗ್. ಈ ಬ್ಲಾಗ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನಮ್ಮ ವಿಡಿಯೋಗೆ ಸಪೋರ್ಟ್ ಮಾಡಿರಿ. ಹೀಗೆ ನೋಡ್ತಾ ಇರಿ ನಮ್ಮ ಚಾನಲ್ನ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you, thank you for watching.